ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ 13 14 ಡೇ ಡಯಟ್ ಎಲ್ಲ ಹೇಗೆ ಹೋಯಿತು ಏನು ಅನ್ನೋದು ಇವತ್ತಿನ ವ್ಲಾಗು. ನಿನ್ನೆ ವಿಡಿಯೋ ಹಾಕಿರಲಿಲ್ಲ, ಯಾಕೆ ಏನು ಅಂತ ಕೂಡ ಹೇಳ್ತೀನಿ. ಇವತ್ತು ಒಂದು ಸ್ಪೆಷಲ್ ಆಗಿರುವಂಥ ಒಂದು ಡಯಟ್ ಮಾಡಿದ್ದೀನಿ, ಅದು ಏನು ಅಂತ ಕೂಡ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಲಾಸ್ಟ್ವರೆಗೂ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ, ತುಂಬಾ ಟಿಪ್ಸು ಕೂಡ ಸಿಗುತ್ತೆ ಅಂತ ಹೇಳ್ತೀನಿ. ನಾನು ನಿನ್ನೆ ಯಾಕಪ್ಪ ನಾನು ವ್ಲಾಗ್ ಮಾಡಿರಲಿಲ್ಲ ಅಂತಂದರೆ, ನಿನ್ನೆ ಇವತ್ತು ನನ್ನ ವೆಯ್ಟ್ ನೋಡಿ ತುಂಬಾ ಶಾಕ್ ಆಗಿದ್ದೀನಿ. ಯಾಕೆ ಅಂತಂದರೆ ಲಾಸ್ಟ್ 3 ಡೇಸಿಂದ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಚೆನ್ನಾಗೇ ಡಯಟ್ ಎಲ್ಲ ಮಾಡ್ತಾಯಿದ್ದೀನಿ. ಆದರೂ ಕೂಡ ದಿನೇ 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 200-300 ಗ್ರಾಮ್ಸ್ ಜಾಸ್ತಿ ಆಗ್ತಾಯಿದೆ ಹೊರತು ಕಮ್ಮಿ ಅಂತೂ ಆಗ್ತಾ ಇರಲಿಲ್ಲ. ಯಾಕೆ ಯಾಕೆ ಅಂತ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಯ್ತು. ಬಟ್ ನಾನು ನನ್ನನ್ನು ಇದು ಮಾಡ್ಕೋಬಾರ್ದು, ಆಯಿತು ಮಾಡೋಣ ಮಾಡೋಣ ಅಂತ ನಿನ್ನೆ ಕೂಡ ನಾನು ಏನೆಲ್ಲ ಮಾಡಿದೆ ಅಂತ ಕೂಡ ಈ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಇದೆಲ್ಲ ನಿನ್ನೆದು. ಸೊ ನಿನ್ನೆ ಹಿಂಗೆ ನಿನ್ನೆ ವೆಯ್ಟ್ ನೋಡಿದಾಗ ನೀವೇ ನೋಡ್ತಾ ಇರ್ಬೋದು 71.300. ಇವತ್ತು ಬೆಳಗ್ಗೆ ನೋಡ್ತೀನಿ 71.500. ನಾನು ಏನು ಮಾಡ್ತಾಯಿದ್ದೀನಿ, ಏನು ಯಾಕೆ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಅಂತಂದರೆ ನನ್ನ ಫುಡ್ಡು ಕ್ವಾಂಟಿಟಿ ಕೂಡ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಪರವಾಗಿಲ್ಲ, ಮಾಡಿದ್ದೀನಿ ಮಾಡಿದ್ದೀನಿ ಅಂತಲೇ ಅಂದ್ಕೊತಾ ಇದ್ದೀನಿ. ಆದರೂ ಎಲ್ಲೋ ಒಂದು ಕಡೆ ನನಗೆ ತುಂಬಾ ತುಂಬಾ ಡಿಸಪಾಯಿಂಟ್ ಆಗೋಯಿತು. ಏನಪ್ಪ ಇದು, 70.600 ಆಗಿದ್ದವಳು ಫಸ್ಟ್ ಡೇಗೆ ಓಕೆ ನಾನ್ ವೆಜ್ ಎಲ್ಲ ತಿಂದು ಅದು ಇದು ತಿಂದೆ ಅಂತ ಹೇಳಿಬಿಟ್ಟು 70.900 ಆಯಿತು. ಅದಾದಮೇಲೆ ಮಾರನೇ ದಿವಸ ವೆಯ್ಟ್ ಚೆಕ್ ಮಾಡ್ತೀನಿ, 71.150 ಆಯಿತು. ಅದಾದಮೇಲೆ ನಿನ್ನೆ ನೋಡ್ತೀನಿ 71.300, ಇವತ್ತು ನೋಡ್ತೀನಿ 71.500. ಯಾಕೆ ಈ ಥರ ಗೇಯ್ನ್ ಆಗ್ತಾಯಿದೆ, ಯಾಕೆ ಈ ಥರ ಗೇಯ್ನ್ ಆಗ್ತಾಯಿದೆ ಅಂತ ನಾನು ಅಂದ್ಕೊಂಡೆ. ಇನ್ನು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಮು ಕೂಡ ಏನೂ ಇಲ್ಲ ಸ್ನೇಹಿತರೆ, ಚೆನ್ನಾಗಿ ಇದಾಗ್ತಿದೆ. ಎಲ್ಲೋ ಒಂದು ಕಡೆ ನಾನು ಅಂದ್ಕೊಂಡಿರೋ ಪ್ರಕಾರ ನೀರು ಚೆನ್ನಾಗಿ ಕುಡೀತಾ ಇಲ್ವಾ, ಇಲ್ಲ ಡೈಜೆಷನ್ ಚೆನ್ನಾಗಿ ಆಗ್ತಾ ಇದೆಯಾ ಇಲ್ವಾ ಅಂತ ತುಂಬ ತಲೆ ಕೆಡಿಸ್ಕೊಬಿಟ್ಟಿದೆ. ಸೊ ಹಂಗಾಗಿನೇ ಇವತ್ತು ಸ್ವಲ್ಪ ಸ್ಟ್ರಿಕ್ಟಾಗಿ ಲಿಕ್ವಿಡ್ ಡಯಟ್ ಮಾಡೋಣ ಅಂತಂದ್ಬಿಟ್ಟು ಲಿಕ್ವಿಡ್ ಡಯಟ್ ಮಾಡಿದ್ದೀನಿ. ಲಿಕ್ವಿಡ್ ಡಯಟ್ ಅಂತಂದರೆ ನಾನೇನು ಪೂರ್ತಿಯಾಗಿ ಲಿಕ್ವಿಡ್ ಡಯಟ್ ಮಾಡಿಲ್ಲ. ಯಾಕಂತಂದರೆ ನನಗೆ ಫ್ರ್ಯಾಂಕಾಗಿ ಹೇಳಬೇಕು ಅಂತಂದರೆ ನನಗೆ ನಿಜವಾಗ್ಲೂ ಸ್ವಲ್ಪ ಹೊಟ್ಟೆ ಹಸಿವು ತಡ್ಕೊಳಕ್ಕಾಗಲ್ಲ ಅನ್ನೋ ಥರನೇ ಇತ್ತು. ಸೊ ಹಾಗಾಗಿನೇ ನಾನು ಆದಷ್ಟು ಸ್ವಲ್ಪ ಅಲ್ಲಲ್ಲಿ ಏನು ತೊಗೊಂಡೆ ಅಂತ ಕೂಡ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಸೊ ಹಂಗಾಗಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ನಾವು ಲಿಕ್ವಿಡ್ ಡಯಟ್ ಮಾಡೋಣ, ಅದರಿಂದ ನನ್ನ ವೆಯ್ಟ್ ಅನ್ನೋದು ಸ್ವಲ್ಪ ಹಿಂದಕ್ಕೆ ಹೋಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಇವತ್ತು ಮಾಡ್ತಾಯಿದ್ದೀನಿ. ಬಟ್ ಲಿಕ್ವಿಡ್ ಡಯಟ್ ಮಾಡಿ ಒಂದು ಅರ್ಧ ಕೆ ಜಿನೋ ಮುಕ್ಕಾಲು ಕೆ ಜಿನೋ 1 kg ಕೂಡ ಕಮ್ಮಿ ಆಗ್ಬೋದು ಒಂದು ದಿನದಲ್ಲಿ. ಅಷ್ಟು ಇದಿರುತ್ತೆ. ಯಾಕಂತಂದರೆ ಬರೀ ವಾಟರ್ ಕಂಟೆಂಟೇ ತೊಗೊಂಡಿರ್ತೀವಲ್ವ, ಸೊ ಹಾಗಾಗಿ 1 kg ಮೇಲೆ ಕೂಡ ಲಾಸ್ ಆಗ್ಬೋದು ಲಿಕ್ವಿಡ್ ಡಯಟ್ ಮಾಡೋದ್ರಿಂದ. ಬಟ್ ಅದೇ ವೆಯ್ಟು ಸ್ಟೇಬಲ್ ಆಗಿರುತ್ತಾ ಅಂದರೆ ಇರಲ್ಲ. ಒಂದು ಅರ್ಧ ಇವಾಗ 1 kg ಕಮ್ಮಿ ಆಗಿದ್ದೀವಿ ಅಂತಂದರೆ ಮಾರನೇ ದಿವಸ ಒಂದು 300-400 ಗ್ರಾಮ್ ಜಾಸ್ತಿ ಆಗ್ಬೋದು. ಯಾಕಂತಂದರೆ ಫುಡ್ಡೆಲ್ಲ ತೊಗೊಂಡಿರಲ್ವಲ್ಲ. ಸೊ ಹಂಗಾಗಿನೇ ನಾನೇನು ಮಾಡಿದೆ, ಫುಲ್ಲು ಲಿಕ್ವಿಡ್ ಡಯಟ್ ತೊಗೊಳ್ದಿರ ಸ್ವಲ್ಪ ಬ್ಯಾಲೆನ್ಸ್ ಮಾಡಿಕೊಂಡು ತೊಗೊಂಡಿದ್ದೀನಿ. ನೋಡೋಣ ನಾಳೆ ರಿಸಲ್ಟು ಚೆನ್ನಾಗಿ ಬರ್ಬೋದು ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು ಕೂಡ. ಇನ್ನು ನಾನು ನಿನ್ನೆ ಮಾಡಿರೋವಂಥ ಡಯಟ್ ಎಲ್ಲ ನೋಡಿ ಸ್ನೇಹಿತರೆ, ಬೆಳಗ್ಗೆ ಎದ್ದಿದ ತಕ್ಷಣವೇ ಸ್ವಲ್ಪ ನೀರೆಲ್ಲ ಕುಡಿದು ಚೆನ್ನಾಗಿ ಇದು ಮಾಡಿ ವೆಯ್ಟ್ ಚೆಕ್ ಮಾಡ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ಹರ್ಟ್ ಆಗೋಯ್ತು, ಇದೇನಪ್ಪ 71.300 ಇದೆ ಅಂದ್ಬಿಟ್ಟು ಹೋಗಿ ಮೇಲೆ 9 to 9:30ವರೆಗೂ ಕೂಡ ವಾಕಿಂಗ್ ಮಾಡ್ಕೊಂಡು ಬಂದೆ ಬಿಸಿಲಲ್ಲಿ. ಅದಾದಮೇಲೆ ಬಂದು ಕಡಲೆಕಾಳು ಮತ್ತು ಸ್ವೀಟ್ ಕಾರ್ನ್ ಬೇಯಿಸಿದ್ದೆ. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ದಾಳಿಂಬೆ ಎಲ್ಲ ಹಾಕ್ಕೊಂಡು ಬೆಳಗ್ಗೆ ಇದನ್ನು ಮಾತ್ರನೇ ತಿಂದೆ, ಓಕೆನಾ. ನನಗೆಲ್ಲೋ ಈ ಕ್ವಾಂಟಿಟಿ ತೊಗೊಳ್ತಾ ಇರೋದು ಜಾಸ್ತಿ ಆಗ್ತಾ ಇದೆಯಾ ಅಂತ ನಾನು, ಯಾಕಂತಂದರೆ ಕೆಲವೊಂದು ಸಲ ನಾನು ತೊಗೊಳ್ಳೋ ಫುಡ್ಡಿಗೂ ನನ್ನ ವೆಯ್ಟ್ ಲಾಸ್ಗೂ ಇದೇ ಇರಲ್ಲ, ಬಟ್ ಚೆನ್ನಾಗಾಗಿದೆ. ಬಟ್ ಈಗ ಒಂದು ವೀಕಿಂದ ನೋಡ್ತಾ ಇದ್ದೀನಿ, ಈ ವೀಕೆಲ್ಲ ನಂಗೆ ತುಂಬಾ ಅಪ್ಸೆಟ್ ಆಗಿದೆ. ತೀರಾ 76, 70.500ವರೆಗೂ ಹೋದವಳು ಮತ್ತೆ ಹಿಂದಕ್ಕೆ ಬಂದ್ಬಿಟ್ನಲ್ಲ ಅಂತ ತುಂಬಾ ಹರ್ಟ್ ಆಯಿತು. ಬಟ್ ಯಾವಾಗಲೇ ಆಗಲಿ ಈ ಥರ ಡಿಸಪಾಯಿಂಟ್ ಆದಾಗ ನಮ್ಮನ್ನು ನಾವು ಹಿಂದಕ್ಕೆ ಇಕ್ಕೋಬಾರ್ದು. ಸೊ ನಿನ್ನೆ ನನಗೆ ಅಪ್ಸೆಟ್ ಆಗಿದ್ದು ಉಂಟು. ಇಷ್ಟೇ ನಾನು ವ್ಲಾಗ್ ಮಾಡಿದ್ದು ನೋಡಿ. ಎಗ್ ಪಲ್ಯ ಕೂಡ ಅದು ಒಳ್ಳೆ ಪ್ರೋಟೀನ್ ಫುಡ್ಡೇ ತೊಗೊಂಡಿದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಅದು ತೊಗೊಂಡ, ಮಧ್ಯಾಹ್ನ ಕರೆಕ್ಟಾಗಿ ಒಂದು 2 ಗಂಟೆಗೆ ಪಲ್ಯ ವಿತ್ ರೋಟಿ ತೊಗೊಂಡೆ. ಅದಾದಮೇಲೆ ಮತ್ತೆ ಸ್ವೀಟ್ ಕಾರ್ನು ಕಡಲೆಕಾಳು ಏನಿತ್ತು ಅದನ್ನೇ ತೊಗೊಂಡಿದ್ದೆ ನೈಟ್ಗೂ. ನಾನು ಇದು ಬಿಟ್ಟರೆ ಬೇರೆ ಏನೂ ಸ್ನ್ಯಾಕ್ ಐಟಮ್ ಅಂತೆ ಅದಂತೆ ಏನೂ ತೊಗೊಂಡಿಲ್ಲ. ಆದರೂ ಯಾಕೆ ವೆಯ್ಟ್ಗೆ ಏನಾಯಿತು, ಆದರೂ ಯಾಕೆ 200 ಗ್ರಾಮ್ ಜಾಸ್ತಿ ಆಗಿದ್ದೀನಲ್ಲ ಅಂತ ತುಂಬಾ ಬೇಜಾರಾಯಿತು. ನಾವು ವಾಕು ಕೂಡ ಡೈಲಿ 1.5 ಅವರ್ ಮಾಡ್ತಾಯಿದ್ದೀನಿ. 1 ಅವರ್ ಆದರೂ ಖಂಡಿತ ಮಾಡ್ತೀನಿ. 9:30ಗೆ ಹೋದರೆ 10:45ವರೆಗೂ ಪಕ್ಕಾ ಮಾಡೇ ಮಾಡ್ತೀನಿ, ಇಲ್ಲ 10:30ವರೆಗೂ ಆದರೂ ಮಾಡ್ತೀನಿ. 1 ಅವರ್ ಮಾಡ್ತಾಯಿದ್ದೀನಿ. ಎಲ್ಲೋ ಒಂದು ಕಡೆ ಮನೇಲಿ ಸ್ವಲ್ಪ ಅದೇ ಬಾಡಿ ಕದಲದೇ ಇರ್ಬೋದು. ವರ್ಕೌಟ್ ಸ್ಟಾರ್ಟ್ ಮಾಡೋಣ ಅಂದರೆ ನನಗೆ ವರ್ಕೌಟ್ ಸ್ಟಾರ್ಟ್ ಮಾಡಿದ್ರೆ ಬಾಡಿ ಫುಲ್ಲು ಪೇಯ್ನ್ ಆಗುತ್ತೆ, ಇನ್ನೊಂದು ನನಗೆ ವೆಯ್ಟ್ ಗೇಯ್ನ್ ಆಗುತ್ತೆ ಅನ್ನೋ ಒಂದು ಇದಿದೆ. ಸೊ ಹಂಗಾಗಿಯೇ ನನ್ನ ಫ್ರೆಂಡ್ ಒಬ್ಬರು ನಾಳೆ ಹೇಳಿದ್ದಾರೆ, ಅವರು 5 ಗಂಟೆಗೇ ಪಾರ್ಕ್ಗೆಲ್ಲ ಹೋಗಿ ಸ್ವಲ್ಪ ಅದೆಲ್ಲ ವರ್ಕೌಟ್ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗೂ ಹೇಳಿದ್ದೀನಿ, ನನಗೆ ಎಚ್ಚರ ಆದರೆ ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ನೋಡೋಣ, ಅದಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ, ನೋಡೋಣ. ಇನ್ನು ಬೆಳಗ್ಗೆ, ಅದೇ ಬೆಳಗ್ಗೆ ಅಂತಂದರೆ ಬೆಳಗ್ಗೆನೇ ಏನಿಲ್ಲ ಸ್ನೇಹಿತರೆ. ಫಸ್ಟು ನೋಡ್ತಾ ಇದ್ದೀರಲ್ವ, ಇದು ಹನಿ ವಾಟರು, ಜೇನುತುಪ್ಪ ಮತ್ತು ನೀರು. ಜಸ್ಟು ನೀರಿಗೆ ಜೇನುತುಪ್ಪನ 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಂಡು 2 ಸಲ ಕುಡ್ದಿದ್ದೀನಿ. ಅದಕ್ಕೂ ಮೊದಲು ನನಗೆ ಈ ಒಂದು ಲಿಕ್ವಿಡ್ ಡಯಟ್ನ ತಡ್ಕೊಳ್ಳೋ ಶಕ್ತಿ ಇರಬೇಕು ಅಂತ ಇವತ್ತು ಬುಧವಾರ ಅಲ್ವಾ, ನಾನೇನು ಮಾಡಿದ್ದೆ, ಬೆಳಗ್ಗೆ ಎಲ್ರಿಗೂ ಮೊಟ್ಟೆ ಬೇಯಿಸಿದ್ದೆ. 2 ಮೊಟ್ಟೆನ ಉಪ್ಪು ಖಾರ ಹಾಕಿ ತೊಗೊಂಡಿದ್ದೀನಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ.
ಉಪ್ಪು ಖಾರ ಹಾಕಿರುವಂತಹ ಒಂದು 2 ಮೊಟ್ಟೆ ತೊಗೊಂಡಿದ್ದೀನಿ. ಆ್ಯಂಡ್ ಇವತ್ತು ಬಂದುಬಿಟ್ಟು ನುಗ್ಗೆಕಾಯಿ ಸಾರು ಮಾಡಿದ್ದೆ, ಅದರಲ್ಲಿ ನುಗ್ಗೆಕಾಯಿ ಸ್ವಲ್ಪ ತಿಂದಿದ್ದೀನಿ, ಓಕೆನಾ. ಇದು ಕೂಡ ಮೊಟ್ಟೆ ಓಕೆ, ಪ್ರೋಟೀನ್ ಇರುತ್ತೆ, ಕ್ಯಾಲರೀಸ್ ಕೂಡ ಇರುತ್ತೆ, ಓಕೆ. ಬಟ್ ನುಗ್ಗೆಕಾಯಿ ಕೂಡ ತುಂಬಾ ತಿಂದಿದ್ದೀನಿ. ಯಾಕೆ ಅಂತಂದರೆ ನನಗೆ ಈ ಲಿಕ್ವಿಡ್ ಡಯಟ್ ಜೊತೆಗೆ ಮೈಂಡ್ ಕಂಟ್ರೋಲ್ ತಪ್ಪಿ ಮತ್ತೆ ಎಲ್ಲಿ ಅರ್ಧಾಂತರದಲ್ಲಿ ಫುಡ್ ತಿಂದ್ಬಿಡ್ತೀನೋ ಅನ್ನೋ ಭಯಕ್ಕೆ ನಾನು ಅಲ್ಲಲ್ಲಿ ಅಲ್ಲಲ್ಲಿ ಈ ಥರ ಫುಡ್ ಬದಲು ಈ ಥರದ್ದೊಂದು ಆಲ್ಟರಾಗಿ ತೊಗೊಂಡಿದ್ದೀನಿ. 2 ಎಗ್ಗು ತೊಗೊಂಡೆ, ಅದಾದಮೇಲೆ ಅದೇ ಒಂದು ಸ್ವಲ್ಪ ಹನಿ ವಾಟ್ರ್ ಕುಡಿದೆ, ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಸ್ವಲ್ಪ ನುಗ್ಗೆಕಾಯಿ ತಿಂದೆ, ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಹಂಗೆ ಒಂದು 1.5 ಅವರ್ಗೆ, ಯಾಕಂತಂದರೆ ಫುಡ್ಡು ತಿಂತಾ ಇಲ್ವಲ್ಲ, ಸೊ 1 ಅವರ್ಗೆ 1.5 ಅವರ್ಗೆ ಇದೇ ಥರನೇ ನಾನೇನು ಮಾಡಿದೆ, ಒಂದು ವಾಟ್ರ್ ಮಿಲನ್ ಇತ್ತಲ್ವ, ಸೊ ಅದನ್ನು ಕಟ್ ಮಾಡಿ ನಾನೇನು ಮಾಡಿದೆ, ವಾಟ್ರ್ ಮಿಲನ್ ಜ್ಯೂಸ್ ಮಾಡ್ಕೊಂಡು ಕುಡಿದೆ. ನೀವು ನಿಜವಾಗ್ಲೂ ಸ್ಟ್ರಿಕ್ಟಾಗಿ ಏನಾದರೂ ಲಿಕ್ವಿಡ್ ಡಯಟ್ ಮಾಡ್ತೀನಿ ಅಂತಂದರೆ ಏನೆಲ್ಲ ತೊಗೋಬೋದು ಅಂತ ಹೇಳ್ತೀನಿ ನೋಡಿ. ಒಂದು ಕ್ಯಾರೆಟ್ ಜ್ಯೂಸ್ ತೊಗೋಬೋದು, ಬೀಟ್ರೂಟ್ ಜ್ಯೂಸ್ ತೊಗೋಬೋದು, ಕ್ಯಾರೆಟು ಆರೆಂಜ್ ಇತ್ತಂತಂದರೆ ಕ್ಯಾರೆಟು ಆರೆಂಜ್ ಹಾಕಿ ತೊಗೋಬೋದು, ಬೀಟ್ರೂಟು ದಾಳಿಂಬೆ ಇತ್ತು ಅಂತಂದರೆ ಬೀಟ್ರೂಟು ದಾಳಿಂಬೆ ಹಾಕಿ ತೊಗೋಬೋದು, ಇಲ್ಲ ಕ್ಯಾರೆಟು ದಾಳಿಂಬೆ ಹಾಕಿ ಜ್ಯೂಸ್ ಮಾಡ್ಕೊಂಡು ಒಂದು ವೆಜಿಟೇಬಲ್ ಒಂದು ಫ್ರೂಟ್ ಇತ್ತು ಅಂದರೆ ತುಂಬಾ ಒಳ್ಳೆಯದು. ಇಲ್ಲ ನಾನು ಬರೀ ಆರೆಂಜೇ ಕುಡಿತೀನಿ, ಬರೀ ಮೂಸಂಬಿನೇ ಕುಡಿತೀನಿ, ಬರೀ ದಾಳಿಂಬೆನೇ ಕುಡಿತೀನಿ ಅಂದರೂ ಕೂಡ ನಿಮ್ಮ ಇಷ್ಟನೇ. ಆದಷ್ಟು ಈ ಥರ ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ನಮಗೆ ಫ್ರೂಟ್ ಕ್ವಾಂಟಿಟಿನೂ ಜಾಸ್ತಿ ಆಗಲ್ಲ. ಹಂಗಾಗಿ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇಲ್ಲಿ ನಾನು ವಾಟರ್ ಮಿಲನ್ ಜ್ಯೂಸ್ ತೊಗೊತಾ ಇದ್ದೀನಿ, ಓಕೆನಾ. ಸೊ ಆ ಥರನೂ ತೊಗೋಬೋದು, ಓಕೆನಾ. ಇಲ್ಲ ಅಂತಂದರೆ single single carrot juice, beetroot juice, ಒಂದೆರಡು ಸಲ ಮಜ್ಜಿಗೆ, ಮೊಸರನ್ನ ನೀರು ಮಜ್ಜಿಗೆ ಮಾಡಿಕೊಂಡು ಅದಕ್ಕೆ ಚಿಯಾ ಸೀಡ್ಸ್ ಹಾಕ್ಕೊಂಡು ಕುಡಿಯೋದು, ಕ್ಯಾರೆಟ್ಗೆ ಚಿಯಾ ಸೀಡ್ಸ್ ಹಾಕ್ಕೊಂಡು ಕುಡಿಯೋದು, ಈ ಥರ ಸೌತೆಕಾಯಿ ಜ್ಯೂಸ್ ಕುಡಿಬೋದು, ತುಂಬ ಒಳ್ಳೆಯದು ಸ್ನೇಹಿತರೆ. ನಾನಂತೂ ಸ್ಟ್ರಿಕ್ಟಾಗಿ ವೆಜಿಟೇಬಲ್ ಜ್ಯೂಸಸ್ನ ಸ್ಟಾರ್ಟ್ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೀನಿ ನಾಳೆಯಿಂದ. ನನ್ನ ರಿಸಲ್ಟೇ ನನಗೆ ಇದಾಗ್ತಾ ಇರೋದು. ಇನ್ನು ನಾನು ನೈಟಿಗೆ ಮಾತ್ರ ತೊಗೊಂಡಿರೋದು ಇದು. ಇದು ತೊಗೊಂಡ್ನಲ್ವ, ಏನು ಹೇಳಿ, ವಾಟರ್ ಮಿಲನ್ ಜ್ಯೂಸ್ ತೊಗೊಂಡ್ನ, ಮತ್ತೆ ಒಂದು ಸ್ವಲ್ಪ ಹೊತ್ತಿಗೆ ಮತ್ತೆ ಒಂದು ಗ್ಲಾಸು ಇದು ತೊಗೊಂಡೆ, ಹನಿ ವಾಟ್ರ್ ತೊಗೊಂಡೆ. ಇನ್ನು 6 ಗಂಟೆ 6:30ಗೆ ಅನಿಸುತ್ತೆ ಕರೆಕ್ಟಾಗಿ ನಾನು ಒಂದು 300 ml ಅಷ್ಟು, ಅಂದರೆ ಇಲ್ಲಿ ಒಂದು 100 ml ಅನಿಸುತ್ತೆ, ಒಂದು 100 ml ಮೊಸರಿಗೆ ಕರೆಕ್ಟಾಗಿ ನೀರು ಹಾಕ್ಕೊಂಡು 300 ml ಥರ ನೀರು ಮಜ್ಜಿಗೆ ಮಾಡಿಕೊಂಡು, ಸೊ ಈ ಥರ ಚಿಯಾ ಸೀಡ್ಸ್ ವಾಟರ್ನ ಹಾಕ್ಕೊಂಡು ಕುಡಿದು ಡೇ ಕಂಪ್ಲೀಟ್ ಮಾಡಿದ್ದೀನಿ ಸ್ನೇಹಿತರೆ. ಇದೇ ಇವತ್ತು ನಾನು ಇಷ್ಟು ತೊಗೊಂಡಿದ್ದೀನಿ. ಸೊ ಇದ್ರ ಬಗ್ಗೆ ಇನ್ ಡೀಟೇಲಾಗಿ ಬೇಕು ಅಂತಂದರೆ ನೆಕ್ಸ್ಟ್ ಯಾವಾಗಾದರೂ ಮಾಡೋವಾಗ ನಾನು ಹೇಳ್ತೀನಿ. ಆದಷ್ಟು ಹೇಳಿದ್ದೀನಿ, ನೀವು ಏನೆಲ್ಲ ಜ್ಯೂಸಸ್ಸಾಗಿ ಮಾಡಿ ತೊಗೋಬೋದು ಅದನ್ನೆಲ್ಲನೂ ತೊಗೋಬೋದು ಸ್ನೇಹಿತರೆ, ತುಂಬಾ ಒಳ್ಳೆಯದು. ಬಟ್ ನಾನಿಲ್ಲಿ ಇರೋದನ್ನು ಇದ್ದಂಗೆ ಒಪ್ಕೊಂಡಿದ್ದೀನಿ, ನುಗ್ಗೆಕಾಯಿ ಅದ್ರ ಜೊತೆಗೆ ಇದು ತೊಗೊಂಡಿದ್ದೀನಿ ಅಂತ ಏನು ಹೇಳಿ ಮೊಟ್ಟೆ. ಯಾಕಂತಂದರೆ ನನಗೆ ಹೊಟ್ಟೆ ಹಶ್ವನ್ನ ನೀಗಿಸುತ್ತೆ. ನನ್ನ ಕಂಟ್ರೋಲ್ ತಪ್ಪಿಟ್ಟು ಅರ್ಧಂತರದಲ್ಲಿ ಬಿಡೋದಕ್ಕಿಂತನೂ ಈ ಥರ ಬ್ಯಾಲೆನ್ಸ್ ಮಾಡೋದು ತುಂಬ ಒಳ್ಳೆಯದು ಅಂತ ನಾನು ಆ ಥರ ಮಾಡ್ಕೊಂಡು ಮಾಡಿದ್ದೀನಿ. ಯಾರಿಗಾದ್ರೂ ವೆಯ್ಟ್ ಸ್ಟ್ರಕ್ ಆಗಿದೆ, ನಂತರನೇ ಎಷ್ಟೇ ಮಾಡಿದ್ರೂ ವೆಯ್ಟ್ಗೆ ಏನಾಗ್ತಿದೆ ಅನ್ನೋರು ಒಂದಿನ ಈ ಥರ ಮಾಡಿ ನಿಮಗೆ ಆದಷ್ಟು ಒಂದು ಅರ್ಧ ಕೆಜಿ ಆದರೂ ಕಮ್ಮಿ ಆಗೇ ಆಗುತ್ತೆ. ಕಮ್ಮಿಯಲ್ಲಿ ಕಮ್ಮಿ ಅಂದರೂ ಒಂದು 500 ಗ್ರಾಮ್ಸ್ ಕಮ್ಮಿ ಆಗುತ್ತೆ. ಮತ್ತು ನೀವು ಯಥಾ ಪ್ರಕಾರ ವೆಯ್ಟ್ ಅನ್ನೋದನ್ನು ಲಾಸ್ ಮಾಡ್ಕೊಂಡು ಹೋಗ್ಬೋದು, ಓಕೆನಾ? ಸೊ ಇದು ಇವತ್ತಿನ ನನ್ನ ಡಯಟ್ ಆಗಿತ್ತು. ನಿಮಗೂ ಕೂಡ ಈ ಒಂದು ಟಿಪ್ಸ್ ಅನ್ನೋದು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡೋಣ, ನಾಳೆ ರಿಸಲ್ಟ್ ನೋಡೋಣ ಹೆಂಗಾಗಿದೆ ಏನು ಅಂತಂದ್ಬಿಟ್ಟು. ನಾನಂತೂ ಡಿಸಪಾಯಿಂಟ್ ಆಗಿದ್ದೆ, ಹಂಗಾಗಿನೇ ವ್ಲಾಗ್ ಹಾಕಿಲ್ಲ, ಸಾರಿ. ಸೊ ನಾಳೆ ಯಥಾ ಪ್ರಕಾರ ಡೈಲಿ ಡಯಟ್ ವ್ಲಾಗ್ ಅಂತೂ ಬರುತ್ತೆ. Okay, bye bye.